Good morning ಎಲ್ಲರಿಗೂ.
Good morning
ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಬ್ರಾಂಡಿ ಬ್ರಾಂಡಿ ಕುಡಿತಾ ಇದ್ದಾರೆ ಇವರು.
ಎಲ್ಲರೂ ಬಂದಿದ್ದಾರೆ.
ಬ್ರ್ಯಾಂಡಿ ಅಲ್ಲ ಇದು,
ಬಿಸಿ ಬಿಸಿ ಬ್ರಾಂಡಿ,
ಕಷಾಯ.
ಕಸಾಯ. ಓ ಕಸಾಯ ಅಂತೆ.
ಕಷಾಯ ಇದು.
ಓಕೆ, ಎಲ್ಲರೂ ಈ ಕಿಚನ್ ಅಲ್ಲಿ ಸೇರಿದ್ದೀವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಯ್ತು, ಬುರ್ಜಿ ಹಾಗೂ ಇದು ಎಂತ ಚಪಾತಿ.
ಎಲ್ಲಿ ಉಂಟು ನೋಡಿ. ಎಂತದ ವಾಸನೆ ಬರ್ತಾ ಉಂಟು?
ಇದು
ಅವಳಲ್ಲಿ ನುಗ್ಗಿದ್ದಾಳೆ ಫ್ರಿಜ್ ಒಳಗೆ. ಎಂತ ಮಾಡ್ತಿದೀಯಾ ಫ್ರಿಜ್ ಅಲ್ಲಿ? ಆ ಫ್ರಿಜ್ ಅಲ್ಲಿ ಅಲ್ಲ, ವಾಷಿಂಗ್ ಮಿಷಿನ್ ಅಲ್ಲಿ.
ವಾಷಿಂಗ್ ಮಿಷಿನ್
ಮಗನೇ.
ಅದು ಬಟ್ಟೆ ತೊಳಿಲಿಕ್ಕೆ ಹಾಕುದು ಗುಂಡು.
ಇಬ್ರಿಬ್ರು ಹೋಗಿದ್ದಾರೆ ವಾಷಿಂಗ್ ಮಿಷಿನ್ ಒಳಗೆ.
ವಾ, ಅಷ್ಟೇ ಜಾಗ ಕಮ್ಮಿ, ಮತ್ತೆ ಇವರು ಕೂಡ.
ಹೌದು,
ಸಾಕು, ನೀವು ಹಂದಿಗಳು ಅಲ್ಲಿ ತೊಳಿಲೇ ಇಲ್ಲ, ಅದಕ್ಕೆ ನಾನು ಬಂದದ್ದಿಲ್ಲಿ ತೊಳಿಲಿಕ್ಕೆ. ಹಾ.
ಗೊತ್ತಾಯ್ತಾ ಬಜೇಶ್? ಯಾ ಟೆಣೆಣೆ.
ನಮ್ಮ ಹೀರೋ ತಿಮ್ಮಿ, ನಿನಗೆ ಒಂದು ತೋರಿಸ್ಲಿಕ್ಕುಂಟು.
ಎಂತ ಹೌದಲ್ಲರೇ ಆಗ್ಲೇ
ಪೈಸೆ ಬಿಸ್ನೆಸ್ ಮೊಬೈಲ್ ಹಂಗತರ ಅವಸ್ಥೆ
ಇಲ್ಲಿ ಬಾ,
ಇದು
ಸಂಗನೆ ನೆಕ್ಸ್ಟ್
ಇಲ್ಲಿ ಬಾ ರಾಯ್, ಅಲ್ಲಿ ಹೋಗು, ರೂಮಿಗೆ ಹೋಗು.
ಎಂತ
ಯಾವುದು ನಮ್ದು ರೂಮ?
ಎಂತ ತೋರಿಸ್ಲಿಕ್ಕೆ ಉಂಟು?
ನೀನ್ ನೋಡಿದೆಯಾ ಗೊತ್ತಿಲ್ಲ ನನಗೆ.
ಉಂಟು ಇಲ್ಲ.
ಅಲ್ಲಿ ನೋಡು, ಇಲ್ಲಿ ನೋಡು.
ಓ, ನಾನು ಕೂಡ ನೋಡ್ಲಿಲ್ಲ.
ಬಂತ ಮಿರರ್?
ಗಲ ಗಲ.
ಲೋ,
ವಾವ್, ನಾನಾ ಪಜ್ಜು
ಪಜಿಗೆಂಟು ದಿನಕ್ಕೆ ಫ್ಲೈಟಾ?
ಮನೆ.
ಪಜ್ಜು ಹತ್ರ ಬರ್ಲಿಕ್ಕಿಲ್ಲ, ಒಂದು ನನ್ನ ಕ್ಲಾಸ್ ಹೊಡೆದಾಕಿದ. ನಮ್ಮ ಮಿರರ್ ಬಂತು.
ಹ್ಮ್ ಸೈಡ್ ಬಾ, ಇನ್ನು ನಾವು ನೋಡ್ತೀವಿ.
ನಾಚಿಗಿಲ್ಲ ನಿಮ್ಗೆ?
ನೋಡು, ಮೂರು ಅಡಿ ಪ್ಲಾಸ್ಟಿಕ್ ಐದು ಅಡಿ ಮಾಡಿದ್ದಾರೆ. ಐದು ಅಡಿ.
ಐದಡಿ ನಾನು ಇರೋದು.
ಇನ್ನು ಐದು ಅಡಿ, ಇನ್ನು ಇರೋದು ಮೂರು ಅಡಿ ಮಾರ. ಇನ್ನು ಐದು ಅಡಿ ಹೋಗ್ತೀಯಾ?
ಹಾಗಾದ್ರೆ ನೀವು ಐದಡಿ ಇರುದಾ?
ನಾನು ಫೈವ್ ಪಾಯಿಂಟ್ ಫೈವ್.
ಐದು ಐದು.
ಹಾ, ಎಲ್ಲರೂ ಹೇಳ್ತಾರೆ ಮೂರು ಫೀಟ್ ಅಂತ ನೀನು ಅಷ್ಟೇ.
ನೀವು ಅದೇ ಹೇಳ್ಬೇಕು, ಯಾಕಂದ್ರೆ ನೀವೆಲ್ಲ ಇನ್ಸೆಕ್ಯೂರ್ ನನ್ನೊಟ್ಟಿಗೆ.
ಮೂರಡಿ. She height ಇರ್ಬೇಕಲ್ಲ.
ಇಲ್ಲ, ಹಾಗೆ ಹೇಳಿಕ್ಕೆ ಆಗುದಿಲ್ಲ, ಹಾಗೆ ಹೇಳಿಕ್ಕೆ ಆಗುದಿಲ್ಲ, ಹಾಗೆ ಹೇಳಿಕ್ಕೆ ಆಗುದಿಲ್ಲ, ಹಾಗೆ ಹೇಳಿಕ್ಕೆ ಆಗುದಿಲ್ಲ.
ಹೌದು ನೇಗುಂಡು ಎಲ್ಲರೂ ಇನ್ಸೆಕ್ಯೂರ್. ಮತ್ತೆ ಹೇಗೆ ಹೇಳ್ಬೇಕು? ಹೇಗೆ ಹೇಳ್ಬೇಕು ಹೇಳು?
ಹಾ, ದಾಡ ಬಂದ್ರು ದಾಡ.
ಓ, ಬೌಂಡಿ ರಾಜ, the king of State Bank, weighing two hundred and fifty pounds, Jinju.
ದಡ ದಡ ಹಂಗೆ ದಡ ದಡ ಹಂಗೆ ಹಂಗೆ थोड़ा वीटू कुल नका दಡ.
ಹಂಗ ಹಂಗೆ ಹಂಗೆ
ಕೇರಳ
ಏನಡ ಅದೇ ಅದೇ ಅಲೆ
ಹಂಗೆ ಹಂಗೆ
ಹಾ, ಅಡ ಆ
ಅಯ್ಯೋ.
ಇವತ್ತು ನೋಡಿ ಅಂತ ಎಷ್ಟು ಜನ ಪಾರ್ಸೆಲ್ ಮಾಡಲಿಕ್ಕೆ.
ಇಡೀ ಒಳ್ಳೆ ಕಟ್ತಾರೆ.
ಫುಲ್ ಟೀಮೇ ಉಂಟು ನಮ್ದು ಇವತ್ತು. ನಿಂಗೆಂತ ಕೆಲಸವಾ?
ನಂಗೆ ಇದೆರಡು ಪ್ಯಾಕ್ ಮಾಡ್ಲಿಕ್ಕೆ.
ಹಾ,
ಏನಾರ ಫ್ಯಾನ್ ಹಾಕಿ
एक राउंड
ಅಕ್ಕನಿಗೆ ನೀನೆಂತ ಮಾಡುದ?
ಬುಲ್ಚಾಟ್ ಅದು ಮಾಡ್ತಿದ್ದಾಳೆ ಅವನದ್ರ ಇನ್ನೊಂದು.
ಮಾಮು ನೀವು? ಓ, ಸೋನಿ ಆಂಟಿ ನೀವು?
ಹೆಲ್ಪರ್.
ನೀವು ಕಟ್ ಮಾಡುದಾ? ಮತ್ತೆ ಈತು?
ನಾನು ಜೋಸದು.
ಅಬ್ಬೋ, ಎಂತ ಟೀಮ್ ನೋಡಿ ನಮ್ದು ಶಾ.
तो मेन आगा ಕ್ಯಾರೆಕ್ಟರ್ ಎಲ್ಲ ಅಲ್ಲಿಂದ ಇಲ್ಲಿ
ಓ,
ಅರೆ, ನೀನು
ಫುಲ್
ಇನ್ನು ಬರ್ಲಿಕ್ಕುಂಟು ನೋಡಿ,
ತ್ಯಾಂಗಲ್ತ
ಬಾಕ್ಸ್ ಹಾಕಿ.
ಆಯ್ತಾ?
ಹ್ಮ್.
एक बॉक्सर तर दोन सोड मग त्या ते त्या बॉक्सर नाही ಆಯಿಲ್
ಇನ್ನೊಂದು ಸ್ವಲ್ಪ ಬರ್ಲಿಕ್ಕುಂಟು ಪಾರ್ಸೆಲ್. ಇನ್ನು ಸ್ವಲ್ಪ ಬರ್ಲಿಕ್ಕೆ ಉಂಟಂತೆ.
ತೇ ಬಾಕ್ಸರ್ ತಗ ಅಂದರು ಮಗ.
ನಮ್ಮ ರೆಡಿ ಉಂಟು, ಜಾಸ್ತಿ ಉಂಟು, ಜಾಸ್ತಿ ಮಾಡ್ತಿದ್ದೇವೆ.
ಹ್ಮ್, ಮಾಡಿ ಮಾಡಿ.
ಮಗ ಬಾಕ್ಸರ್ ತಗ.
ಇವತ್ತಿಲ್ಲಿ ಅಮ್ಮ ಮಾಡುದು ಚಿಕನ್. ಮೇಲೆ ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ, ಪ್ಯಾಕಿಂಗ್ ಎಲ್ಲ.
ಸೌಂಡ್ ಕೇಳುತ್ತಾ ಇಲ್ಲಿ? ಟಾಪ್ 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 ಮಾಡ್ತಾ ಇದ್ದಾರೆ ಎಲ್ರು.
ಹ್ಮ್, ಕೇಳ್ತದೆ ಕೇಳ್ತದೆ. ಇದೆಲ್ಲ ನಾನು ತೊಳೆದಿದ್ದು ಚಿಕನ್ ಎಲ್ಲ.
ಹೌದಾ ಕಳ್ಳ, ನೀನ್ ತೊಳೆಯೋದು ಚಿಕನ್.
ರೆಸಿಪಿ ಕೂಡ ನಂದು. ಆಯ್ತು, ಸ್ವಲ್ಪ ಅಷ್ಟು ಸಾಕು. ಎಂತ ಮಾಡುದಮ್ಮ ನೀವು?
ಸಂಜೆಗೆ ಕಬಾಬ್, ಮಧ್ಯಾಹ್ನಕ್ಕೆ ಗಾರ್ಲಿಕ್.
ಹಾ. ಓ,
ಓಕೆ, ಇಲ್ಲಿ ಕಬಾಬಿಗೀಗ ಆಯಿತು, ಹಾಕಿ ಇನ್ನೊಂದು ಹಾಕಿಡೋದು ಒಳ್ಳೇದು, ಎಳೀತದೆ ಆಗ ಸಂಜೆಗೆ ಚೆನ್ನಾಗಾಗುತ್ತೆ.
ಈಗನೇ ಹಾಕ್ತೀರಾ ಮಸಾಲ ಕಬಾಬಿಗೆ?
ಮ್ಯಾರಿನೇಟ್ ಎಷ್ಟು ಹೊತ್ತು ಜಾಸ್ತಿ ಆಗುತ್ತೆ ಚೆನ್ನಾಗಾಗುತ್ತೆ ಅಷ್ಟು.
ಇವತ್ತು ಮಾಡಿ ನಾಳೆಗೆ ಮಾಡಿದರೆ ನಾಳೆ ರಾತ್ರಿಗೆ.
ನಾಳೆಗೆಲ್ಲ ಅಷ್ಟು ಇಲ್ಲ, ಇವತ್ತು ಇವತ್ತಿದ್ದೇ ಹೇಳೋದು ನಾನು, ನೆಕ್ಸ್ಟ್ ಡೇಗೆಲ್ಲ.
ಓ,
ಹ್ಞೂ ಓಕೆ, ಇವಾಗ ಊಟ ಎಲ್ಲ ಆಯಿತು. ಇದು ಮೊನ್ನೆದು ನಮ್ಮದು ಗೇಮ್ ಅರ್ಧ ಇಟ್ಟಿದ್ವಿ, ಹಾಂ ಕ್ರಿಸ್ಮಸ್ ದಿನ ಇಟ್ಟಿದ್ದು ಗೇಮು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ವಿ ನಾವು ಎರಡು ಮೂರು ದಿನ ಆದಮೇಲೆ.
ಕ್ರಿಸ್ಮಸ್ ಡೇ
ಈಗ ಸರಿ ಇಡಿ ನಂದು ಇಲ್ಲ,
ಈಗ ರೀಸ್ಟಾರ್ಟ್ ಮಾಡುವ ಅಲ್ಲ?
ರೀಸ್ಟಾರ್ಟ್ ಇಲ್ಲ, ಅದರಲ್ಲಿ
ರಿಜಿಸ್ಟರ್ ಮಾಡುವ ಅಂತ.
ರೀಸ್ಟಾರ್ಟ್ ಮಾಡುವ.
ಒಂದು ಸ್ವಲ್ಪ ಆಟ ಆಡೋಣ, ಮತ್ತೆ ಬೇಕಾದ್ರೆ ರೀಸ್ಟಾರ್ಟ್ ಮಾಡೋಣ.
ರಿಸ್ಟಾರ್ಟ್ ಮಾಡುವ ಮಾರ್ರೆ.
ಬೇಡ.
ಹೌದು,
ರಿಸ್ಟಾರ್ಟ್ ಮಾಡುವ.
ಈಗ ಬೇಡ, ನನಗೆ ಸ್ವಲ್ಪ ಬೇಕು. ನಾನು ಅಷ್ಟು ಮಾಡಿ ಇಟ್ಟಿದ್ದೀನಿ, ನೀವೆಂತ?
ಆ ನಾಲ್ಕು ನಾಲ್ಕು ಮನೆ ಕಟ್ಟಿಟ್ಟಿದ್ದಾರೆ ಒಟ್ಟಿಗೆ,
ಹೌದು,
ಈಗ ರಿಜಿಸ್ಟರ್ ಮಾಡಬೇಡ, ಒಂದು ಮನೆ ತೆಗೆಯುವ.
ನೀವೆಂತ? ಬಾಯಿ ಮುಚ್ಚಲ್ಲಿ. ನಿಂದು ತೆಗಿ ಮನೆ, ನಮ್ದು ತೆಗಿಬೇಡ.
ನಮ್ಗೆ ಒಂದು ಮನೆ ಕೊಡಿ.
ಏ ನಾನು ಬುದ್ಧಿ.
ನಮ್ಮದು ನಾವೆಲ್ಲ ಪಾರ್ಟ್ನರ್, ನಾನು ಇವರು
ಹಾ,
ಏ, ಅವ್ರ ಮನೆ ಕಟ್ಟಿಲ್ಲ ಮಾರ.
ಇವರು ಮತ್ತೆ ಅವರ ಮಗ ನಮ್ಮ ಈತ,
ಮತ್ತೆ ವಿನು.
ಮತ್ತೆ ವಿನು.
ಮತ್ತೆ ವಿನೋಣ್ಣ, ಮೂರು ಮೂರು ಜನ ಅವರು.
ಸುಳ್ಳು ಏನಕ್ಕೆ ಹಾಕ್ತೀಯೋ?
ಓಕೆ, ಇವಾಗ ಅಷ್ಟೇ ಸ್ನಾನ ಎಲ್ಲ ಆಯಿತು. ಇನ್ನು ಒಂದು ಮದುವೆ ಫಂಕ್ಷನ್ಗೆ ಹೊರಡೋಣ ಅಂತೇಳಿ ಎನಿಸಿದ್ದೀವಿ ನಾವು. ತಿಮ್ಮೆ ಇದ್ದಾಳೆ ನೋಡಿ, ಅವಳ friend, colleague colleague friend Sushma ಅಂತೇಳಿ, ಅವರ ಮದುವೆ ಫಂಕ್ಷನಿಗೆ. ನಿಜವಾಗ್ಲೂ ರೋಸಿ ಕೂಡ ಹೋಗಬೇಕಿತ್ತು, ಆದರೆ ಆಗಲಿಲ್ಲ. ಹಾಗೆ ಮದುವೆ ಅಟೆಂಡ್ ಮಾಡೋಣ ಅಂತ ಹೇಳಿ ಇವಾಗ ಅಷ್ಟೇ ಹೊರಟಿದ್ದೀವಿ. ತುಂಬ ಬ್ಯುಸಿ ಇದ್ದೀವಿ, ಆದರೂ ಒಂದು ಹೋಗಿ ಬರೋಣ ಅಂತ. ಅವಳಿಗೂ ಸರಿಯಾಗಿ ಹುಷಾರಿಲ್ಲ. ನೆಕ್ಸ್ಟ್ ಇಲ್ಲಿಂದ ತುಂಬ ದೂರ ಉಂಟು, ಮೂಡುಬಿದ್ರೆ ಇರೋದು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಈ ಸೀರೆಯನ್ನು ಇವತ್ತು ನಾನು ಉಡ್ತಾ ಇದ್ದೀನಿ. ಇದು ನೈಸ್ ಬುಟಿಕ್ಕಿಂದ ತಗೊಂಡ ಸೀರೆ, ಹಾಗೂ ಸ್ವಲ್ಪ ಯುನೀಕ್ ಆಗಿದೆ. ಇದರ ಕಲರ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಇಂಥ ನಮ್ಮ ನೈಟ್ ಫಂಕ್ಷನ್ಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆ. ಸ್ವಲ್ಪ ಶೈನಿಂಗ್ ಆಗಿ, ಈ ಸೈಡ್ ಟ್ರೆಡಿಷನಲ್ ಕೂಡ ಅಲ್ಲ, ಈ ಸೈಡ್ ಮಾಡೆಲ್ ಕೂಡ ಅಲ್ಲ ಅಂತ ಹೇಳ್ತಾರೆ ನೋಡಿ, ಮಾಡರ್ನ್ ಕೂಡ ಅಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇದೆ. ಓಕೆ, ಹಾಗೆ ನಾನು ಇವಾಗ ಹೊರಡ್ತೀನಿ. ಹೊರಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ಸೀರೆ ಉಡೋಣ, ಆಮೇಲೆ ಮೇಕಪ್ ಮಾಡೋಣ. ಓಕೆ ನೋಡಿ, ಈ ಸೀರೆ ಉಟ್ಟಿದ್ದೀನಿ. ಮೇಕಪ್ ಹಾಕ್ಬೇಕು, ಇದಕ್ಕೆ ಜ್ಯುವೆಲ್ಲರಿ ಹಾಕ್ಬೇಕು, ಆವಾಗಲೇ ಒಂದು ಲುಕ್ ಬರುದು. ಆದ್ರೆ ಏನ್ ಗೊತ್ತುಂಟಾ, ಮೇಕಪ್ ಅಂತ ಹೇಳುವಾಗ ಕೆಲವರು ಎನಿಸ್ತಾರೆ ತುಂಬಾ ಒಳ್ಳೆ ಹೈ ಎಕ್ಸ್ಪೆನ್ಸಿವ್ ಮೇಕಪ್ ಎಲ್ಲ ತಂದು ಹಾಕಿದ್ರೇನೆ ಅದು ಕರೆಕ್ಟ್ ಆಗುದು, ಹಾಗೆ ಆಗುದು ಹೀಗೆ ಆಗುದು, ಹಾಗೇನಿಲ್ಲ. ನಾನಿವತ್ತು ನಿಮ್ಗೆ ಸಿಂಪಲ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಎಲ್ಲ ಖರ್ಚಲ್ಲಿ ಅಫೋರ್ಡೆಬಲ್ ಮೇಕಪ್ ತೋರಿಸ್ತಾ ಇದ್ದೀನಿ.
ಆ, ಏನ್ ಗೊತ್ತುಂಟ, ಫುಲ್ ಕವರೇಜ್ ಮೇಕಪ್ ಇವತ್ತು ತೋರಿಸೋದು ನಾನು. ಫುಲ್ ಕವರೇಜ್ ಆಗಲು ಫುಲ್ ಕವರೇಜೇ ಪ್ರಾಡಕ್ಟ್ ನಾವು ತಗೊಳ್ಬೇಕಂತ ಏನಿಲ್ಲ. ನಮ್ಮಲ್ಲಿರುವ ಮೇಕಪ್ ಇಂದ ನಾವು ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ಬೋದು. ಇವತ್ತು ನನ್ನ ಪ್ರಾಡಕ್ಟ್ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ಇನ್ನೊಂದೇನಂದ್ರೆ, ಇವಾಗ ನನ್ನ ಎಕ್ಸ್ಪೀರಿಯನ್ಸ್ ಇದು ನಾನು ಹೇಳುದು, ನಮ್ಗೆ ಮೊದಲೆಲ್ಲ ಸರಿಯಾಗಿ ಮೇಕಪ್ ಮಾಡ್ಲಿಕ್ಕೂ ಬರ್ತಿರ್ಲಿಲ್ಲ, ಅಥವಾ ನಾವು ಕರೆಕ್ಟ್ ಆದ ಪ್ರಾಡಕ್ಟ್ ಯೂಸ್ ಮಾಡದಿದ್ರೆ ಯಾವ ರೀತಿ ಆಗ್ತಿತ್ತು ನಮ್ಮ ಮೇಕಪ್? ಒಂದೇ ಪ್ಯಾಚಿ ಪ್ಯಾಚಿ, ಮತ್ತೆ ಕೆಲವೊಮ್ಮೆ ನಾವು ಆ ಭೂತದ ರೀತಿ, ಆ ಎಂತ ಬೂದಿ ಹಾಕ್ತೀವಿ ನೋಡಿ, ಆ ರೀತಿ ಆಗುತ್ತೆ ನಮ್ಮ ಮೇಕಪ್. ಕೆಲವೊಮ್ಮೆ ಅಲ್ಲಲ್ಲಿ ಬೆವರು ಎಲ್ಲ ಆಗಿ ಎಲ್ಲ ಹೋಗಿರುತ್ತೆ ಮೇಕಪ್. ಈ ರೀತಿ ಒಮ್ಮೊಮ್ಮೆ ಒಂದೊಂದು ರೀತಿ ಮೇಕಪ್ ಅಲ್ಲಿ ನಾಗವಲ್ಲಿ ರೀತಿ ಕಾಣ್ತೀವಿ ನಾವು. ಮತ್ತೆ ಫಸ್ಟ್ ಚಂದ ಕಾಣ್ತೀವಿ, ಆಮೇಲೆ ಸ್ವಲ್ಪ ಹೊತ್ತು ಹೋದಾಗಿ ಹೋದಾಗಿ ಫಂಕ್ಷನ್ ಅಟೆಂಡ್ ಆಗುವಾಗ ನಾಗವಲ್ಲಿ ಆಗಿ ಬಿಡ್ತೀವಿ ನಾವು, ಅಲ್ವಾ? ಹಾಗೆ ನಾನಿವತ್ತು ನಿಮ್ಗೆ ತುಂಬಾ ಬೆಸ್ಟ್ ಪ್ರಾಡಕ್ಟ್ ತೋರಿಸ್ತೀನಿ, ಹಾಗೂ ನಾನೀಗ ಮೇಕಪ್ ಕೂಡ ಮಾಡ್ತೀನಿ, ನಿಮ್ ಜೊತೆ ಶೇರ್ ಮಾಡ್ತೀನಿ. ಸಿಂಪಲ್ ಕೆಲವು ಪ್ರಾಡಕ್ಟ್ಸ್ ಇಂದ ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಬೋದು, ಬನ್ನಿ ನೋಡೋಣ. ಫಸ್ಟಿಗೆ ನಾನು N Y Bae serum foundation use ಮಾಡ್ತಾ ಇದ್ದೀನಿ. ಇದು ತ್ರೀ ಇನ್ ಒನ್ ಆಗಿದ್ದು ಇದರಲ್ಲಿ ಪ್ರೈಮರ್, ಮಾಯಿಶ್ಚರೈಸರ್ ಹಾಗೂ ಫೌಂಡೇಶನ್ ಇದೆ. ನಮ್ಮ ಸ್ಕಿನ್ ಹೆಚ್ಚಾಗಿ ಅನ್ಇವನ್ ಸ್ಕಿನ್ ಟೋನ್ ಇರುತ್ತೆ. ಕೆಲವು ಕಡೆ ನಮಗೆ ಫೌಂಡೇಶನ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಕೆಲವು ಕಡೆ ಲೈಟ್ ಆಗಿ ಹಾಕಬೇಕಾಗುತ್ತೆ. ಹಾಗಾಗಿ ಈ ಫೌಂಡೇಶನ್ ನಮ್ಮ ಸ್ಕಿನ್ಗೆ ಯಾವ ರೀತಿ ಬೇಕು ಆ ರೀತಿ ಕಸ್ಟಮೈಸ್ ಮಾಡಬಹುದು. ಇವಾಗ ನೀವು ಎರಡು ಸೈಡ್ ಕೂಡ ನೋಡಬಹುದು ಎಷ್ಟೊಂದು ಡಿಫ್ರೆಂಟ್ ಕಾಣ್ತಾ ಉಂಟು ಅಂತ ಹೇಳಿ. ಹಾಗೂ ಯಾವುದೇ ಡ್ಯಾಮೇಜ್ ಇಲ್ಲದೆ ಬೆಟರ್ ಕವರೇಜ್ ಕೂಡ ಕೊಡುತ್ತೆ. ಇದು ತುಂಬಾ ಲೈಟ್ ವೇಟ್ ಆಗಿದ್ದು ಈಸಿ ಆಗಿದ್ದು ಬ್ಲೆಂಡ್ ಆಗುತ್ತೆ. ಇವಾಗ next N Y Bae strobe cream. ಇದು ನಿಮಗೆ ಬೇಸ್ ಆಗಿ ಅಥವಾ ಫೌಂಡೇಶನ್ ಒಟ್ಟಿಗೆ ಮಿಕ್ಸ್ ಆಗಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಹೈಲೈಟರ್ ಆಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಹೈಲೈಟರ್ ಆಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಸ್ಕಿನ್ ಅನ್ನು ಮಾಯಿಶ್ಚರ್ ಆಗಿಡುತ್ತೆ ಹಾಗೂ ಡ್ಯೂವಿ ಫಿನಿಶ್ ಕೊಡುತ್ತೆ. ಅಂಡರ್ ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ ಇದು ನಿಮಗೆ ಸಿಗುತ್ತೆ. ಇದು ಇವಾಗ ನೋಡ್ಬೋದು ಯಾವ ರೀತಿ ಗ್ಲೋ ಕಾಣ್ತಾ ಉಂಟು ಅಂತ ಹೇಳಿ ಸ್ಕಿನ್. ಜಸ್ಟ್ ನಾನು ಸ್ವಲ್ಪ ಹಾಕಿದ್ದೀನಿ ನೋಡಿ, ಎಷ್ಟೊಂದು ಶೈನ್ ಬರ್ತಾ ಉಂಟು ನೋಡಿ. ಇಲ್ಲಿ ನಾನು N Y Bae velvet mousse lipstick use ಮಾಡ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್. ಇದು ಲಾಂಗ್ ಲಾಸ್ಟಿಂಗ್ ಇದೆ ಹಾಗೂ ಲೈಟ್ ವೇಟ್ ಇದೆ, ನನಗೆ ತುಂಬ ಇಷ್ಟ ಇದು. ಇದನ್ನೇ ನಾನು I shadow ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಕೊನೆಗೆ ನಾನು N Y Bae setting spray use ಮಾಡ್ತಾ ಇದ್ದೀನಿ. ಇದು ನನ್ನ ಮೇಕಪ್ಪನ್ನು ಲಾಂಗ್ ಲಾಸ್ಟಿಂಗ್ ಮಾಡುತ್ತೆ. ಇವಾಗ ಇದಕ್ಕೆ ಬೇಕಾಗಿರುವ ಜ್ಯುವೆಲ್ಲರಿಯನ್ನು ಹಾಕೋಣ. ಟ್ಯಾನ್ ಟ್ಯಾನ್ ಹೇಗೆ ಕಾಣ್ತಾ ಇದ್ದೀನಿ ನೀವೇ ಹೇಳಿ. ಈ ಫೌಂಡೇಶನ್ನಿಂದ ನನ್ನ ಸ್ಕಿನ್ನಿಗೆ ಬಿಲ್ಡೇಬಲ್ ಕವರೇಜ್ ಸಿಕ್ಕಿದೆ ಹಾಗೂ ಈವನ್ ಸ್ಕಿನ್ ಟೋನ್ ಕೂಡ. ನಿಮಗೆ ಕೂಡ ಈ ಪ್ರಾಡಕ್ಟ್ ಬೇಕಿದ್ರೆ ಪರ್ಪಲ್ನಲ್ಲಿ ಅವೈಲೇಬಲ್ ಇದೆ. ಪ್ರಾಡಕ್ಟ್ ಅನ್ನು ನಾನು ಟ್ಯಾಗ್ ಮಾಡಿದ್ದೀನಿ, ಅಲ್ಲಿಂದ ನೀವು ಬೈ ಮಾಡ್ಬೋದು. ಒಮ್ಮೆಲೆ ನೀವು ಕೊಚ್ಚಿ, ಬ್ಯಾಂಗ್ಳೂರ್, ಚೆನ್ನೈಲಿ ಇದ್ದೀರಾದ್ರೆ ನಿಮಗೆ ತ್ರೀ ಅವರಲ್ಲಿ ಸಿಗುತ್ತೆ. ಓಕೆ, ಇವಾಗ ಲೇಟ್ ಆಯಿತು, ಹೋಗೋಣ. ಓಕೆ, ಇವಾಗ ನಾವೆಲ್ಲ ಹೊರಟ್ವಿ. ಹಿಂದೆಗಳಿದ್ದ ಭೂತಗಳು ಕಾಣುದಿಲ್ಲ, ನಾನು ಮಾತ್ರ ಕಾಣ್ತಾ ಇದ್ದೀನಿ ಪಳಪಳ.
ಕಾಂತೇನ ಕಾಂತೇನ
ಇಲ್ಲ ಕಾನ್ ಆ ಈ ಪಜ್ಜುದೊಂದು ಪಜ್ಜುದೊಂದು ಕಾಣುತ್ತೆ.
ಈ ಮೆಲ್ಲ ಒಂದು ಮಂಡೆ ಅಡ್ಡ ಉಂಟು ಮಾರ.
ಆ ಕ್ಲಾರು ಕಾಣ್ತಾ ಇದ್ದಾರೆ.
ಗುಂಡ ಗುಂಡ ಈಗ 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 ಆ
ಆ ಕಾಣ್ತಾರೆ ಕಾಣ್ತಾರೆ ಕಾಣ್ತಾರೆ. ಓಕೆ ಓಕೆ,
ರಾಯ್ ಕಂತಾನೆ.
ಬುಲ್ಚ ಈಗ ಲೈಟ್ ಆಪಳೆ.
ಎಲ್ಲರೂ ಕಾಣ್ತಾ ಇದ್ದಾರೆ.
ಹಾ.
ಈಗ ಇಲ್ಲಿಂದ ಸೀದಾ ನಾವು ಹೋಗುದು, ಹೋಗೋ ಲೇಟ್ ಆಯ್ತು, ಯಾಕೆಂದ್ರೆ ಇಂಜಿನಿಯರ್ ಬಂದಿದ್ರಲ್ವಾ.
ಹಾಗೆ ಎಲ್ಲ ಕೆಲಸ ಹೇಳಲೇಬೇಕು. ಹೇಳ್ತಾ ಹೇಳ್ತಾ ಇಷ್ಟೊತ್ತಾಯ್ತು. ತಿಮ್ಮಿ ಇನ್ನು ಸ್ವಲ್ಪ ಐದು ನಿಮಿಷ ಆದರೂ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ಲಾ ಅಂತ.
ಲೇಟ್ ಆಯ್ತು.
ಹಾ, ಲೇಟ್ ಆಯ್ತು, ಬನ್ನಿಗುಂಡು ಎಲ್ಲಿದ್ದೀರಾ ಬನ್ನಿಗುಂಡು ಅಂತ ಹೇಳ್ತಾ ಇದ್ಲು. ನಂದು ಐದು ನಿಮಿಷ ಹೊರಟೆ ಆಯ್ತು. ಓಕೆ, ಈಗ ಹೋಗೋದು ನಾವು. ಓಕೆ, ಮೂಡುಬಿದ್ರೆ ಟೋನಿ ಎಸ್ಟೇಟಲ್ಲಿ ಇವತ್ತಿನ ಮದುವೆ ಪ್ರೋಗ್ರಾಮ್ ನಡೀತಾ ಉಂಟು. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹೊರಗಡೆ ಪಾರ್ಕಿಂಗ್ ಇಟ್ಟು ನಡೀಲಿಕ್ಕೆ ಹಾಗೆ ಸ್ವಲ್ಪ ಹೀಲ್ಸ್ ಎಲ್ಲ ಹಾಕಿರ್ತಿಲ್ವ, ಸ್ವಲ್ಪ ಕಷ್ಟ ಆಗುತ್ತೆ, ಒಳಗಡೆ ಪಾರ್ಕಿಂಗ್ ಇಲ್ಲ. ಓಕೆ, ಇವಾಗ ಬನ್ನಿ ಸ್ವಲ್ಪ ಸ್ವಲ್ಪ ಮದುವೆ ಫಂಕ್ಷನ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಉತ್ತರ ಏನಂತ because.
ತುಂಬ ಜನ ಸಬ್ಸ್ಕ್ರೈಬರೆಲ್ಲ ಮಾತಾಡಲಿಕ್ಕೆ ಸಿಕ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಹಾಗೂ ಊಟ ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು ಊಟ. ಇವಾಗ ಹುಡುಗಿಗೆ ಸೀರೆ ಉಡಿಸ್ಲಿಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇವಾಗ ಹುಡುಗಿಗೆ ಕರಿಮಣಿ ಸರ ಎಲ್ಲ ಕಟ್ಟಿ ಆಯಿತು. ಹುಡುಗಿಯ ಮನೆಯವರು ಸುಮಾರು ಜನ ಬಂದು ಮಾತಾಡಿಸಿದ್ರು. ನಾವು ಕೂಡ ವಿಶ್ ಮಾಡಿ ಇನ್ನು ಇಲ್ಲಿಂದ ಹೊರಡೋದು. ಓಕೆ, ಇವಾಗ ಫಂಕ್ಷನಿಂದ ಬಂದ್ವಿ ನಾವು. ಇನ್ನು ಎಂತ ನಮ್ಮದು ರೀಲ್ ಸೆಕ್ಷನ್ ಸ್ಟಾರ್ಟ್. ಇವತ್ತು ಫುಲ್ ರೀಲ್ ಮಾಡೋದು, ಮಾಮು ಎಲ್ಲರೂ ಜೋಶಲ್ಲಿದ್ದಾರೆ.
ಹ್ಮ್ ಎಲ್ಲ ಕಲೆಕ್ಷನ್ ಉಂಟು ನಮ್ಮ ಹತ್ರ.
ಹೌದು, ಹಾಗೆ ಎರಡು ಮೂರು ಕಲೆಕ್ಷನ್ ಉಂಟು, ಅದನ್ನೆಲ್ಲ ರೀಲ್ ಮುಗಿಸಿಬಿಡೋಣ ಅಂತ ಹೇಳಿ. ಸುಸ್ತಾಗಿದೆ, ಲೇಟ್ ಆಯಿತು, ಆದರೂ ಮಾಡಿಬಿಡ್ಬೇಕು. ಇನ್ನು ಮತ್ತೆ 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 ಅಂತ ಹೇಳಿದರೆ ಅದು ರೀಲ್ ಮಾಡಲಿಕ್ಕೂ ಆಗಲ್ಲ ನಮಗೆ. ಓಕೆ, ಹಾಗಾಗಿ ಇವಾಗ ಇಲ್ಲಿಂದ ಇದು ನನ್ನ ವಿಡಿಯೋ ಕಟ್ ಆಗುತ್ತೆ. ನೆಕ್ಸ್ಟ್ ಡೇಗೆ ಇನ್ನು ಏನಾಗುತ್ತೆ ನೋಡೋಣ. ಹಾಗಾಗಿ ಇವತ್ತಿಗೆ ಬಾಯ್ ಬಾಯ್ ಎಲ್ಲರಿಗೂ. ಇವತ್ತು ಬ್ರೇಕ್ಫಾಸ್ಟ್ ನಮಗೆ ಉಪ್ಪಿಟ್ಟು ಹಾಗೂ ಚಾಯ್. ಉಪ್ಪಿಟ್ಟು ತಿಮ್ಮಿ ಮಾಡಿದ್ದು ಇವತ್ತು, ತಿಮ್ಮಿ ಉಪ್ಪಿಟ್ಟು ಚೆನ್ನಾಗಿದೆ. ನನಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೊಂದು ತುಂಬ ಕಷ್ಟ. ಯಾವ ಅದು ಅವಳಿಗೆ ಗೊತ್ತುಂಟು, ಅಮ್ಮನಿಗೆ ಗೊತ್ತುಂಟು, ಎಲ್ರಿಗೂ ಗೊತ್ತುಂಟು. ಯಾಕೆಂದ್ರೆ ನಾನು ನನ್ನ ಕೆಲಸದಲ್ಲೇ ಇರ್ತೀನಿ ಬಿಸಿ ಬೆಳಿಗ್ಗೆ ಎದ್ದು. ಹಾಗೆ ಹೆಚ್ಚಾಗಿ ಅವರೇ ಅವರ ಡಿಪಾರ್ಟ್ಮೆಂಟ್ ಬೆಳಿಗ್ಗೆ ಎದ್ದು.
ನಾನ್ ಮಾಡಲ್ಲ, ನಾ ಮಾಡ್ಬೇಕಂತ ಬಂದದ್ದು ಈ ಸತಿ.
ಅವಳು ಅವಳು ಈಚೆ ಬಂದರೆ ಹೆಚ್ಚಾಗಿ ಅವಳು ಮಾಡ್ತಾಳೆ. ಇಲ್ಲ ಮೊದಲು ಕೂಡ ಮಾಡ್ತಿದ್ಲು, ಏನಾದರೂ ಇದ್ದರೆ ಬೆಳಿಗ್ಗೆಗೆಲ್ಲ ಮಾಡಿ ಕೊಡ್ತಿದ್ಲು.
ಬೆಳಿಗ್ಗೆ ಅಂದ್ರೆ ನೆಕ್ಸ್ಟ್ ಬೆಳಿಗ್ಗೆ ಸಿಗ್ತದೆ ನಮ್ಗೆ. ಹಾಗೆ ಬೆಳಿಗ್ಗೆ ಕೊಡ್ತಿದ್ಲು ಪಾಪ.
ಈಗ ಸಣ್ಣ ಮಗುವಿಗೆ ತಿನ್ನಿಸ್ತಾ ಇದ್ದಾಳೆ. ಅವರದ್ದು ಅವಳದೊಂದು ಮೂರು ನಾಟಿ ನಾಟಿ ಮಕ್ಕಳು ಇದ್ದಾರಲ್ಲ,
ಹೌದು, ಅದರಲ್ಲಿ ಎರಡು ನಾಟಿ ಮಕ್ಕಳು ಸ್ವಲ್ಪ ಈಗ ಪಾಪ ಆಗಿದ್ರು, ತಿಂದ್ರು ಅವರಷ್ಟಕ್ಕೆ.
ಪಾಪ ತಿಂತಾರೆ ಅವರು.
ಫೀಡಿಂಗ್ ಬೇಡ ಅಂತ ಹೇಳಿದ್ರು. ಅದರಲ್ಲಿ ಒಂದು ಹಠ ಮಾಡ್ತಾ ಉಂಟು, ಅದಕ್ಕೆ ಫೀಡ್ ಮಾಡ್ತಾ ಇದ್ದೇನೆ.
ಇದು ದೊಡ್ಡ ಮಗು ಅಲ್ಲ, ಎಲ್ಲರಿಗಿಂತ ಚಿಕ್ಕ ಮಗು.
ಎಲ್ಲರಿಗಿಂತ ಚಿಕ್ಕ ಮಗದು
ಅವನಿಗೆ ಉಪ್ಪಿಟ್ಟು ಅಂದ್ರೆ ಆಗುದಿಲ್ಲ.
ಅದೇ ಚೂರು ಬರೋನೆಟು ಬರೋ ಇಲ್ಲ ಶಸ್ತ್ರ ಜಾಲೆ.
ಅದಕ್ಕೆ ನೋಡಿ ತಿನ್ಸಿ ತಿನ್ಸಿ. ಯೋ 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 ಯೋ.
ಯೋ ಹನಿ ಸಿಂಗ್
ಓಕೆ, ಈಗ ನಾವು ಹೊರಟಿದ್ವಿ. ಸ್ವಲ್ಪ ನಮಗೆ ನಾವು ಪ್ಯಾಂಪರಿಂಗ್ ಮಾಡೋಣ ಅಂತ ಹೇಳಿ.
Pampering session.
ಅವಳು ದುಬೈಯಿಂದ ಬಂದರೆ ನಾವು ಒಂದು ಡೇ ಸಲೂನಲ್ಲಿ ಇರ್ತೀವಿ.
ಹೌದಲ್ಲ,
ಅಲ್ಲ, ಲಾಸ್ಟ್ ಟೈಮ್ ಕೂಡ ಹೋಗಿದ್ದಲ್ಲ.
ಹಾಂ, ಲಾಸ್ಟ್ ಟೈಮ್ ಕೂಡ ಹೋಗಿದ್ದು ಹೌದು.
ಲಾಸ್ಟ್ ಟೈಮ್ ಕೂಡ ಹೋಗಿದ್ವಿ. ಹೌದು.
ನಮಗೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು, ಸುಮಾರು ಟೈಮ್ ಆಯಿತು ಇದು ಮಾಡದೆ. ಹಾಗೆ ನಂದು ಸ್ವಲ್ಪ ಕಟ್ಟಿಂಗ್ ಹಾಗೂ ಸ್ವಲ್ಪ ಇದುಂಟು, ಸ್ಟ್ರೈಟ್ನಿಂಗ್ ಸ್ವಲ್ಪ ಮಾಡಬೇಕಂತ ಹೇಳಿ ಎನಿಸಿದ್ದೀನಿ. ಮಾಡಲೇ ಇಲ್ಲ ನಾನು. ಹಾಗೂ ಇವಳದ್ದು ಕೂಡ ಸ್ವಲ್ಪ ಕಟಿಂಗ್ ಮಾಡಿಸ್ತಾಳಂತೆ, ಸ್ವಲ್ಪ ಡಿಫ್ರೆಂಟ್ ಲುಕ್ ಕೊಡೋಣ ಅಂತೇಳಿ. ಹಾಗೂ ಈಗ ಧೂಳು ಉಂಟಲ್ಲ ಮನೆಯಲ್ಲಿ ತುಂಬ, ಧೂಳಿನಿಂದಾಗಿ ಸ್ವಲ್ಪ ಹೇರ್ ಡ್ಯಾಮೇಜ್ ಸುಮಾರಾಗಿದೆ ನಮಗೆ. ಈಗ ಲಾಸ್ಟ್ ಲಾಸ್ಟ್ ಆಗುವಾಗ ಎಲ್ಲ ಇದರದ್ದು ಡಸ್ಟ್ ಜಾಸ್ತಿ.
ಹ್ಮ್
ಇವು ಗ್ರೈನೈಟ್ ಇದೆಲ್ಲ ಮಾಡಲಿಕ್ಕೆ ಬಂದರು ನೋಡಿ, ಆವಾಗ ಡಸ್ಟ್ ಫುಲ್ ಜಾಸ್ತಿ ಆಯಿತು. ಅಲ್ಲಿಂದ ಸ್ವಲ್ಪ ಹೇರ್ ಡ್ಯಾಮೇಜ್ ಎಲ್ಲ ಜಾಸ್ತಿ ಆಗಿದೆ. ಸ್ವಲ್ಪ ಪ್ಯಾಂಪರಿಂಗ್ ಎಲ್ಲ ಮಾಡೋಣ, ಆಯಿಲ್ ಮಸಾಜ್ ಎಲ್ಲ ಮಾಡ್ತೀವಿ ಮನೆಯಲ್ಲಿ. ಅದರಿಂದ ಸ್ವಲ್ಪ ಉಳಿದಿದೆ ನಮ್ಮದು ಕೂದಲು. ಇಲ್ಲದಿದ್ರೆ ಇಷ್ಟೊತ್ತಿಗೆ ಟಕ್ಲಿ ಟಕ್ಲಿಯಾಗಿ ಹೋಗ್ತಿದ್ದೆ ನಾನು.
ಹ್ಮ್ ಹೌದು.
ಈಗ ಹೋಗುದು ನಾವು ಇಲ್ಲಿ ಇವತ್ತು. ಈ ಸಲ ನಾವು ಬ್ಲೀ
ಬ್ಲಿ ಬ್ಲಿ ಬಿ ಪ್ಲಸ್.
ಬಿ ಪ್ಲಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಂದು ನಾರ್ಮಲ್ ಅದೇ ನ್ಯಾನೋಪ್ಲಾಸ್ಟಿ ಅದೇ ಮಾಡಿಸೋದು, ನಾನು ಬೇರೆ ರಿಸ್ಕೇ ತಗೊಳ್ಳಿಕ್ಕೆ ಹೋಗೋದಿಲ್ಲ. ನೀನೆಂತೆಲ್ಲ ಮಾಡ್ತೀಯ ತಿಮ್ಮಿ?
ಹಾಂ, ಗೊತ್ತಿಲ್ಲ, ನಾನು ಹೇರ್ ಕಟ್ಟಿಂಗ್ ಒಂದು ಮಾಡಬೇಕು. ಮತ್ತೆ ಕಾಣಲ್ಲ.
ಸ್ಟೆಪ್ ಕಟ್ಟಾ?
ಒಂದು ಫೋಟೋ ಉಂಟು ನನ್ನ ಹತ್ರ ರೆಫರೆನ್ಸ್.
ಹಾಂ ಹಾಂ, ಅದೇ ರೀತಿಯಾ?
ಸ್ಟೆಪ್ ಕಟ್ ಅಂತ ಹೇಳುದು. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ನನಗೆ ಅದು ಸರಿ ಆಗಲಿಲ್ಲ. ಅವರು ತುಂಬ ಸ್ಟೆಪ್ ಇದ್ದು ಇದು ಜಾಸ್ತಿ ಕೊಟ್ಟಿದ್ರು.
ಹ್ಞೂ ಹ್ಞೂ ಓಕೆ.
ನನಗೆ ಚಂದ ಬೇಕು ಈ ಸರ್ತಿ. ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಅಲ್ಲ ಮಾಡೋದು, ಸ್ವಲ್ಪ ಹೆದರಿದ್ದೆ ಬೇಡ ಅಂತ.
ಹಾಂ, ಅವಳು ಕಟ್ ಮಾಡಲಿಕ್ಕೆ ಕೊಡಲಿಲ್ಲ ಜಾಸ್ತಿ.
ಈ ಸರ್ತಿ ಇಲ್ಲ ಮಾಡುವ.
ಈ ಸಲ ನೋಡೋಣ ಹೇಗೆ ಆಗುತ್ತೆ ಅಂತೇಳಿ. ಓಕೆ, ಸಿಗ್ತೀವಿ ಆಮೇಲೆ.
Bye bye.
बाल है ना, फुल हो रहा है, हेयर लॉस वाला,
बहुत हो गया क्यों?
हेयर हेयर फॉल नहीं है आपका, हेयर लॉस है।
काट दूं क्या मैं?
हाँ, इधर से सब कर दो.
हाँ ठीक है।
ಟಕ್ ಟಕ್ ಟಕ್.
करक गरक गरक।
ಎಂತ ಮಾಡ್ತೀಯ ನೀನು ಮಂಗ?
भैया इधर थोड़ा छोटा करने का बाल।
थोड़ा इधर से ही काट देते।
ಅಕ್ಕ ಒಳಗಿದ್ದಾಳೆ ಒಳಗೆ.
ನಾನು ಹೇರ್ ಕಟ್ಟಿಂಗ್ ಹಾಗೂ ನ್ಯಾನೋಪ್ಲಾಸ್ಟಿಯ ಮಾಡಿಸಿದೆ. ಹಾಗೂ ತಿಮ್ಮಿ ಡ್ಯಾಂಡ್ರಫ್ದು ಟ್ರೀಟ್ಮೆಂಟ್ ಮಾಡಿ ಹೇರ್ ಕಟ್ಟಿಂಗ್ ಮಾಡಿದ್ಲು. ಹೀಗೆ ನಮ್ಮದೇ ನಮಗೆ ನಮ್ಮ ಸೆಲ್ಫ್ ಕೇರ್ ಅಂತ ಹೇಳ್ತಾವೆ ನೋಡಿ, ಅದು ನಡೀತಾ ಉಂಟು. ಮಾಡಬೇಕದು. ಯಾವಾಗಲೂ ಬೇರೆಯವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀವಿ, ನಮ್ಮ ಬಗ್ಗೆ ಕೇರ್ ಸ್ವಲ್ಪ ಕಮ್ಮಿ ತಗೊಳ್ತೀವಿ ನಾವು ಅಲ್ವಾ?
ಹಿಂದೆ ಹಿಂದೆ ಟರ್ನ್ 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 ಆಗಿ ಒಳ್ಳೆ ಕಾಣ್ತದೆ,
ಹೋಯ್ತು ರಾಯ್,
ಎಂತ
ಒಳ್ಳೆ ಕಾಣ್ತದೆ,
ಎಷ್ಟು ಶಾರ್ಟ್ ಆಯ್ತು ನೋಡು.
ಹೋಗ್ಲಿಲ್ಲ, ಸರಿ ಉಂಟು ಅಲ್ಲೇ.
ಇಲ್ಲಿತ್ತು ನಂದು ಕೂದಲು.
ಒಳ್ಳೆ ಕಾಣ್ತದೆ.
ಅದು ಈಗ ಸ್ವಲ್ಪ ಎರಡು ದಿನಕ್ಕೆ ಒಳ್ಳೇದು ಕಾಣ್ತದೆ, ಮತ್ತೆ ಪುನಃ ಇದಾಗ್ತದೆ.
ಇಲ್ಲ ಇಲ್ಲ, ಬನ್ನಿ ಬನ್ನಿ.
बाद में भी मैं फर्स्ट दिखाया था ना, वैसा रहता है नीचे
ಹೆಸರೈತೆ
ಹಾ.
फर्स्ट जो दिखता।
ಅಕ್ಕಂದು ಹೇರ್ ಸ್ಟೈಲ್ ನೋಡಿದ್ರಾ ನೀವು?
ನನಗೆ ಇಲ್ಲಿಂದ ಕಾಣ್ತು, ಚೆನ್ನಾಗಿ ಕಾಣ್ತದಲ್ಲ, ಹಾಗೆ ಮಾಡಲಿಕ್ಕೆ ಯಾವಾಗಲಿಂದ ಹೇಳ್ತಾ ಇದ್ದೀನಿ, ಮಾಡದೇ ಇಲ್ಲ ಅವಳು ಮಂಗಿ.
ಹಾಂ
ಇವತ್ತು ಮಾಡಿದಾಳೆ, ಚೆಂದ ಕಾಣುತ್ತೆ ಅದು. ಮತ್ತು ಬೋರಾಗಿದೆ ಅವಳದ್ದು ಒಂದೇ ಸ್ಟೈಲ್ ನೋಡಿ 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 ಚಿಕ್ಕದಿಂದ ನಮಗೆ.
ಹ್ಞೂ ಹೌದು ಹೌದು.
ನಾನು ಕೂಡ ಫುಲ್ ಟಿಕ್ ಟಿಕ್ ಮಾಡಿದೆ, ಶಾರ್ಟ್ ಮಾಡಿಬಿಟ್ಟೆ. ನನಗೂ ಸಾಕಾಯ್ತು ಒಂದೇ ಸ್ಟೈಲ್ ಮಾಡಿ, ಫುಲ್ ಶಾರ್ಟ್ ಮಾಡೋಣ ಅಂತ. ದಿಸ್ತಾ ಅಷ್ಟೇ ಸುಬೇ ದಿಸ್ತಾ ಅವಳತ್ತ
ಗುಂಡು ದೂರಾಗೆಲ್ಲ ಗುಂಡು.
ಏಯ್ ಸುಬೆ.
ಚಂದ ಕಾಣುತ್ತೆ ಈಗ. ಮತ್ತೆ ಸಾಕಾಯ್ತು ನಿಂದದ್ದು ಸ್ಟೈಲ್ ನೋಡಿ ನೋಡಿ ನಮಗೆ ಬೋರಾಗಿ ಹೋಗಿದೆ.
ನಾನು ಗಟ್ಟಿ ಮನಸ್ಸು ಮಾಡಿ ನಿಮ್ಗೋಸ್ಕರ ತೆಗ್ದದ್ದು
ಹ್ಞೂ ಶಾ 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 ಅದು ಸುಳ್ಳು.
ಸತ್ಯ. ನೀವು ಲಾಸ್ಟ್ ಟೈಮ್ ಬೈತಿದ್ರಲ್ಲ ನನಗೆ, ಈ ಸರ್ತಿ ನೋಡುವ, ಟ್ರೈ ಮಾಡುವ, ತೆಗೆಯುವ ಅಂತ.
ಆ ಚಂದ ಕಾಣುತ್ತೆ ಈಗ. ಹಿಂದೆ ಮಾಡುತ್ತೀಮಿ.
ಕೂದಲೇ ಇಲ್ಲ ಮಾರ್ರೆ.
ಹಾಂ, ಎಷ್ಟು ಚಂದ ಕಾಣುತ್ತೆ ಈಗ.
ಅಲ್ಲ, ಹಿಂದೆ ಒಳ್ಳೆ ಕಾಣ್ತದಲ್ಲ.
ಹಾಂ, ಚಂದ ಕಾಣುತ್ತೆ ಹಿಂದೆ.
ಹಿಂದೆ ಚಂದ ಕಾಣ್ತಿದೆ, ಅವರು ಚಂದ ಗ್ಲೋ ಡ್ರೈ ಮಾಡಿದ್ದಾರೆ ಈಗ.
ಅದು ಹೀಗೆ ಪರ್ಮನೆಂಟ್ ಅಲ್ಲ ಅಂತೇನಾ?
ಈಗ ಹಿಂಗಿಂಗೆ ಎಲ್ಲ ನಿಲ್ಲಲ್ಲ ಅದು.
ಆ, ಹೋಗುತ್ತಾ?
ಹಾ, ಅದು ಹೇಗೆ ಮಾಡಿಸುದು ನಾವು
ಪರ್ಮನೆಂಟ್ ಮಾಡಿಸ್ಬೇಕದು. ಉಂಟು ಪರ್ಮನೆಂಟ್ ಗ್ಲೂ.
ಪರ್ಮನೆಂಟ್ ಉಂಟು.
ಪಾನಿಪುರಿ ಬಂತು ನಮಗೆ, ಪಾನಿಪುರಿ.
ಕೆಳಗಡೆಗೆ?
ಈ ಫೋನ್
ಅಕ್ಕ ಅಕ್ಕ ಫೋರ್ಸ್ ಮಾಡಿದ್ದು ಅವರಿಗೆ ತರಲಿಕ್ಕೆ ಅಲ್ಲ.
ತಿಮ್ಮಿ ಕಾಣಗಲ್ಲ.
ಹ್ಮ್
ಈಗ ನೋಡಿ ಅಂತ ಅಮ್ಮನಿಗೆ
ಇನ್ನು ವಾಶ್ ಮಾಡ್ಲಿಕ್ಕೆ ಉಂಟು ನೋಡಿ.
ರ್ಯಾಶಿಗೆ.
ಹಾ, ಸೂಪರ್. ಧೈರ್ಯ ಬೇಕು, ಧೈರ್ಯ. ಇಷ್ಟು ಕಟ್ ಮಾಡಬೇಕಾದ್ರೆ.
ಒಳ್ಳೆ ಕಾಣ್ತಾ ಉಂಟು ನಿಮಗೆ.
ಹೌದಾ?
ನೀವೆಂತ ಹೇಳ್ತೀರಾ? ನನ್ಗೆ ಹಾಗಾದ್ರೆ ಎಷ್ಟು ಧೈರ್ಯ ಬೇಕು? ಇಷ್ಟು ಕಟ್ ಮಾಡಿದೆ ನಾನು, ಇಲ್ಲಿ ತನಕ ಇತ್ತು ನಂದು, ಇಲ್ಲಿ ತನಕ ಇತ್ತು ನಂದು.
ಹಾ, ಬಾರಿ ಹೋಗ ಕುತ್ಕೊಳ್ಳ ಸುಮ್ಮನೆ.
ಇಷ್ಟು ಕಟ್ ಮಾಡ್ಬೇಕಂದ್ರೆ ನನ್ಗೆ ಎಷ್ಟು ಧೈರ್ಯ ಬೇಕು?
ವಿನೋದಕ್ಕಿಗೆ ಎಷ್ಟು ಧೈರ್ಯ ಬೇಕು ಅಷ್ಟು ಕಟ್ ಮಾಡಲಿಕ್ಕೆ.
ಓಕೆ, ಈಗ ಇನ್ನು ವಾಶ್ ಮಾಡ್ಲಿಕ್ಕೆ ಉಂಟು. ಇದೆಲ್ಲ ಆಯಿತು ಪ್ರೊಸೆಸ್. ವಾಶ್ ಮಾಡಿ ಆಮೇಲೆ ನೋಡೋಣ. ತುಂಬ ಚೆನ್ನಾಗಿ ಮಾಡ್ತಾರೆ, ಖುಷಿ ಆಯಿತು ನನಗೆ.
ಹ್ಮ್ ಅಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಇದು ಪ್ರಮೋಷನ್ ಎಲ್ಲ ಏನಲ್ಲ, ನಾನು ನಂದು ಹೇಳ್ತಾ ಇದ್ದೀನಿ ಅಷ್ಟೆ.
ನಮ್ಗೆ ಖುಷಿ ಆಯ್ತು ಅಷ್ಟೇ ಅಲ್ಲ.
ಗೂಗಲ್ ಗೂಗಲ್ ಮಾಡಿ ಬಂದದ್ದು ಅಲ್ಲ.
ಹೌದು, ಆ್ಯಕ್ಚುಲಿ ನಾನು ಇದಕ್ಕೆ ಗೆಸ್ಟ್, ಚೀಫ್ ಗೆಸ್ಟ್ ಆಗಿ
ಆಕ್ಚುಲಿ ಲಾಸ್ಟ್ ಟೈಮ್ ಗುಂಡಿ ಗೆಸ್ಟ್ ಆಗಿ ಹೋಗಿದ್ರಲ್ಲ,
ಹ್ಮ್ ಇಲ್ಲಿ
ಹೋಗಿದ್ದೆ ಅಕಾಡೆಮಿಗೆ, ಇವರದ್ದೊಂದು ಉಂಟು, ಅಲ್ಲಿ ಹೋಗಿದ್ದೆ. ಆಮೇಲೆ ಇಲ್ಲಿ ಬರಬೇಕಂತ ಸುಮಾರು ಸಲ ನಾವು ಯೋಚನೆ ಮಾಡಿದ್ವಿ, ಆಗಲಿಲ್ಲ ಅವತ್ತು.
ಹಾ ಪ್ಲಾನ್ ಮಾಡಿದ್ವಿ, ಮತ್ತೆ ಅದಾಗ್ಲಿಲ್ಲ. ನಾವು ವರ್ಷಕ್ಕೊಮ್ಮೆ ಸಲೂನ್ಗೆ ಬರೋದು.
ಹೌದು, ಮತ್ತೆಂತ ಹಾಗೆ ಇನ್ನು ಐಬ್ರೋ ಒಂದು ಮಾಡಿಸ್ಲಿಕ್ಕುಂಟು, ಹೇರ್ ಒಂದು ವಾಶ್ ಆಗ್ಲಿಕ್ಕುಂಟು, ಮತ್ತೆ ಆಯಿತು.
ಅಮ್ಮ ನೋಡಿ ಅಂತ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಶಾ
ನನ್ನ ಗ್ಲಾಸ್ ಸಿಕ್ತು ಫೈನಲಿ.
ಹ್ಮ್, ಹಾಕಿ ಹಾಕಿ.
ಓ ಬಂತಾ? ಯಾವ
ಅಯ್ಯೋ,
ಅಟ್ಲೆ
ಹೇರ್ ಸ್ಟೈಲ್ ಅಲ್ಲಿ ಉಂಟು.
ಲೈಂಗಿಕೊಂಡು
ಟಾಮಿ ಟಾಮ ಟಾಟ ಟಾಮ ಟಾಟ ಟಾಮ.
ಟೊಮಿನಾಕ ಏದು ಕ್ರಿಸ್ ಏ ಟಾಮಿದು ಕ್ರಿಸ್
ಬಾಡಿ
ತೋಸ್ ದಡ ದಡ ಪಟಿಯೋಸ್
ಕೈಸೆ ದಡ
ಹೇಗೆ ಹೇಗೆ ಕಾಣ್ತಾ ಇದ್ದಾಳೆ ಡಾಡ?
ಪಟಿಯೋಸ್
ಪಟಿಯಾಸ್ ಪಟಿಯಾಸ ಇಲ್ಲೇ. ಹಾ
ದಡ.
ಡಾಡ
ದಡ ಅವಳೆ
ಹೇಗೆ ಕಾಣ್ತಾ ಉಂಟು ಡಾಡ? ಒಳ್ಳೆ ಉಂಟಾ? ಖುಷಿ ಆಯ್ತಾ?
ಸುಯಿಸ್ತಾನೆ.
ದಡ ಬಿಯತಲ್ಲ ದಡ ತುಮಿ ಬೊಂಬಡ್ತಾನ ಬಿಯತಲ್ಲ. ಹಾ ಓಯ್ ಸತ್ತು
ಅಬ್ಬ
ಅವರಿಗೆ ಗ್ರಿಪ್ ಸಿಕ್ಕುತ್ತಂತೆ ಅವಳಿಗೆ ಎಲ್ಲಿ
ಎಳಿಲಿಕ್ಕೆ ಗ್ರಿಪ್ ಸಿಕ್ತು ಒಳ್ಳೆ.
ಇಲ್ಲ ಇಲ್ಲ, ಈಗ ಗ್ರಿಪ್ ಇಲ್ಲ.
ಅಮ್ಮ ಅಮ್ಮ ಅಮ್ಮ
ಹೀಗೆ ಮಾಡುವಾಗ ಎಲ್ಲ ಕೈಯಲ್ಲಿ ಬರಲ್ಲ.
ಈಗ ಚೈನೀಸ್ ಪಾಂಡನ್ ಈಗ.
ಹ್ಮ್, ಕ್ಯೂಟ್ ಅಂತಲ್ಲ.
ಹ್ಮ್ ಅಪ್ಪ ಅಮ್ಮ ಅಮ್ಮ ಡಾಡ ಅಮ್ಮ.
ಫುಲ್ಲು ಗಿಡ್ಡ ಮಾಡಿದೆ ನಾನು.
ಇಂಗ್ಲೀಷ್ ಅಲ್ಲ.
ಇಂಗ್ಲಿಷ್ ಆದ್ರ
ಇಂಗ್ಲಿಷ್ ಲೇಡಿ, ಇಂಗ್ಲಿಷ್ ಲೇಡಿ.
ದಡ ತುಮಿ ಬೊಂಬಡ್ತಾನ ಬೇಜಾರಲ್ಲ. ಓಯ್
ಮಕ್ಕಳಿಗೆ ದಡಕ್ ಮಾತ್ರ ಮಕ್ಕಳಿಗೆ
ಓಯ್ ಓಯ್
ಎದುರು ಮಾಡ್ಲಿಕ್ಕಿಲ್ಲ.
ಅದರೆಲ್ಲ ಆಯ್ತು ನೋಡು, ಫುಲ್ ಶರ್ಟ್ ಎಲ್ಲ ಏನ್ ಮಾಡಿದ್ದೀವಿ ನಾವು ಹೀಗೇನೆ ಇದ್ರಲ್ಲಿ.
ಎಂತ ಇದರೆಲ್ಲ
ಅವಳದ ಅವಸ್ಥೆ ನೋಡಿ. ಆ ಹೇರ್ ಡ್ರೈಯರ್, ನನ್ನ ಹೇರ್ ಡ್ರೈಯರ್ ತಗೊಂಡು ಅವನ್ನ ಪಿಂಕ್ ಅನ್ನು ಇಸ್ತ್ರಿ ಮಾಡ್ತಾ ಇದ್ದ.
ಪಿಂಕ್ ಅಂದೆ.
ಈಗ ನಮಗೆ ಸ್ಕ್ರೀನ್ ಬಂದಿದೆ, ಸ್ಕ್ರೀನ್
ಫೈನಲಿ ಸ್ಕ್ರೀನ್ ಬಂತು. ಆದರೆ ಇವತ್ತು ಆನ್ ಆಗೋದಿಲ್ಲ ಅಂತೆ.
ಒಳ್ಳೆ ಕಾಣ್ತಾ ಉಂಟಲ್ಲ?
ಆದರೆ ಅದು ಸ್ವಲ್ಪ ಅದರದ್ದು ಕೆಲಸ ಉಂಟಂತೆ, ವೈರಿಂಗ್.
ಓ ಹ್ಮ್ ಈಗ ಸ್ಪೀಕರಾ?
ಹ್ಞೂ, ಸ್ಪೀಕರ್ಸ್ ಆಯ್ತು ಇಲ್ಲಿ ನೋಡೆಲ್ಲ
ಓ ಆಯ್ತಲ್ಲ ಅದೆಲ್ಲ.
ನೋಡಿಲ್ಲ.
ಓ
ಫೈನಲಿ ನಮ್ಮದೊಂದು ಡ್ರೀಮ್ ಕಂಪ್ಲೀಟ್ ಆಗೋದು ಕಾಣ್ತಾ ಉಂಟು. ಇನ್ನು ಕೂಡ ಸುಮಾರು ಕೆಲಸ ಉಂಟು, ಒಂದೊಂದಾಗಿ ಆಗಲಿ, ನಿಧಾನವಾಗಿ ಅಲ್ವಾ.
ನಂಗೆ ಹೋಗುವ ಮುಂಚೆ ಸಿಗ್ತದಾ ಇಲ್ವಾ ನೋಡ್ಲಿಕ್ಕೆ ರೋಯ್?
ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ, ಮನೆ ಆಗ್ತದಾ ಇಲ್ವಾ ನಾನು ಹೋಗುವ ಮುಂಚೆ?
ಸಿಗ್ತದೆ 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 ಸಿಗ್ತದೆ
ನಾನು ಬರುವ ಮುಂಚೆ ಮನೆ ಆಗ್ತದೆ ಅಂತ ಹೇಳಿದ್ದು. ಈಗ ವೈಟಿಂಗ್. ಗುಂಡಾ, ನಂಗೆ ಹೋಗುವ ಮುಂಚೆ ಸಿಗ್ತದ ಒಂದಾದ್ರೂ ಮೂವಿ ನೋಡ್ಲಿಕ್ಕೆ? ಗುಂಡಾ, ಎಂತ ರಾಯ್, ಸಿಗ್ಬೋದಾ?
ಸಿಗ್ತದೆ ಸಿಗ್ತದೆ.
ಇವನೊಂದು ಇದ್ದ
ಹಾ ಸಿಗ್ತದೆ ಸಿಗ್ತದೆ.
ಸಿಗ್ಬೇಕು.
ಹ್ಮ್
ಇಂಜಿನಿಯರ್ಗೆ ಸ್ವಲ್ಪ ತಲೆ ತಿನ್ನಿ ಆಯ್ತಾ, ಬೇಕಂತ ಹೇಳಿ.
ಹ್ಮ್.